ಕಡೆಯದಾಗಿ ಗೌತಮಿ ಮತ್ತು ಮಂಜು ಅವರ ಒಂದು ಫ್ರೆಂಡ್ಶಿಪ್, ಎಲ್ಲೋ ಒಂದು ಕಡೆ ಮಂಜು ಅವ್ರ ಜೊತೆಗಿನ ಫ್ರೆಂಡ್ಶಿಪ್ಪಿಗೆ ಅವರು ಎಲಿಮಿನೇಟ್ ಆಗೋದಕ್ಕೆ ಒಂದು ಪೆಟ್ಟಾಯಿತು ಅಂತ ಅನ್ಸುತ್ತಾ, ಅಥವಾ ಅವ್ರ ಫ್ರೆಂಡ್ಶಿಪ್ ನೋಡಿದಾಗ ಏನು ಅನಿಸುತ್ತೆ? ಪ್ರತಿ ಸತಿ ಸುದೀಪ್ ಸರ್ ಒಂದು ಮಾತು ಹೇಳ್ತಾ ಇದ್ರು, ಸಂಬಂಧಗಳನ್ನು ಬೆಳೆಸ್ಕೋಬೇಡಿ, ಆಟಕ್ಕೆ ಎಫೆಕ್ಟ್ ಆಗುತ್ತೆ ಅಂತ.
ಅದು ಹೇಳ್ತಾ ಬಂದಿದ್ದರು. ಮಂಜು ಅವರು ಸರಿ ಹೋಗ್ತಿದ್ರೆ ಸ್ವಲ್ಪ ಅದನ್ನು ಅರ್ಥ ಮಾಡಿಕೊಂಡು ಆಟಾಡ್ತಿದ್ರೆ, ಅದನ್ನು ಈವನ್ ನಾವು ಕೂಡ ಮನೆ ಒಳಗಡೆ ಇದ್ಕೊಂಡು ಅದನ್ನು ಹೇಳ್ತಿದ್ವಿ, ಎಲ್ಲರೂ ಕೂಡ ಅದನ್ನು ಹೇಳ್ತಿದ್ವಿ. ಬಟ್ ಒಂದಷ್ಟು ಜನ ಹೇಳ್ತಾರೆ, ನೀವು ಮನೆಯವರೆಲ್ಲರೂ ಕೂಡ ಅವರ ಫ್ರೆಂಡ್ಶಿಪ್ ಮೇಲೆ ಟಾರ್ಗೆಟ್ ಮಾಡಿದ್ರು. ಫ್ರೆಂಡ್ಶಿಪ್ ಮೇಲೆ ಟಾರ್ಗೆಟ್ ಮಾಡಿಲ್ಲ, ಅವರ ಆಟ ಆಡಬೇಕು ಅಂತ ಅಂದಾಗ ಮಂಜು ಅವರು ಎಷ್ಟು ಸೈಲೆಂಟ್ ಆಗಿದ್ದರು ಅದನ್ನು ನಾವು ಹೇಳ್ತಿದ್ವಿ ವಿನ ಅವರ ಫ್ರೆಂಡ್ಶಿಪ್ ಮೇಲೆ ಯಾವುದೇ ರೀತಿಯ ಇದಿರಲ್ಲ. ಎಲ್ಲರೂ ಕೂಡ ಅಲ್ಲಿ ಫ್ರೆಂಡ್ಶಿಪ್ ಮಾಡ್ತಿ ಇಲ್ಲ ಅಂದರೆ ಆಟದ ವಿಚಾರಕ್ಕೆ ಬರಬಾರ್ದು. ಈಗ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಧನ್ Dhanraj ಮತ್ತು ಹನುಮಂತ್ ಅವ್ರದ್ದು ಫ್ರೆಂಡ್ಶಿಪ್ಪಲ್ಲಿ ಆಟ ಅನ್ನೋದು ಮಧ್ಯೆ ಬರೋದಿಲ್ಲ, ಆಟನೂ ಬೇರೆ ಫ್ರೆಂಡ್ಶಿಪ್ ಬೇರೆ ಅನ್ನೋ ಥರ ಇದ್ದಾರೆ. ಕಳಪೆ ಅಥವಾ ಯಾವುದೇ ಉತ್ತಮ ಕೊಡಬೇಕಾದ್ರೂ ಅವ್ರದ್ದು ಚರ್ಚೆ ಇರಲ್ಲ. ಏನೋ ಒಂದು ಅನಿಸಿಕೆಗಳನ್ನ ಒಂದಷ್ಟು ಕಡೆ ಶೇರ್ ಮಾಡಿದ್ದಾರೆ, ಬಟ್ ಅದು ಯಾವುದು ಕೂಡ ರಿಯಾಕ್ಟ್ ಆಗ್ತಿರ್ಲಿಲ್ಲ ಅಂತ. ಆ ರೀತಿಯಾಗಿ ಇವರು ಮಂಜು ಅವರು ನಡ್ಕೊಂಡಿದ್ರೆ, ಗೌತಮಿ ಅವರಲ್ಲ, ಗೌತಮಿ ಅವರು ಹೇಗಿರಬೇಕು ಹಾಗೇ ಇದ್ದರು. ಮಂಜು ಅವರಿಂದ ತೀರಾ ಜಾಸ್ತಿ ತಪ್ಪು ಆಗಿ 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 ಪಾಪ ಗೌತಮಿ ಅವರು ಬಲಿಪಶು ಆದರು ಅಂತ ಅನಿಸಿದ್ದು ಇದೆ. ಮತ್ತು ವೀಕೆಂಡಲ್ಲೂ ಕೂಡ ಅದೊಂದು ಮಾತು ಬಂದುಬಿಡುತ್ತೆ, ಈ ನಿಮ್ಮ ವಿಚಾರವಾಗಿ ಇನ್ನೊಬ್ಬ ಕಂಟೆಸ್ಟೆಂಟ್ನ ಬಲಿ ಪಡೀತಿದ್ದೀರಾ ಅನ್ನೋ ಥರ. ಹೌದು ಅನಿಸುತ್ತೆ ಆ ವಿಚಾರವಾಗಿ. ಗೌತಮಿಯವರು ಪಾಸಿಟಿವ್ ಆಗಿ ಇದ್ಕೊಂಡು ಹೇಗೆ ಆಟ ಆಡಬೇಕು, ಯಾವುದರಲ್ಲಿ ತನ್ನ ನಿರ್ಧಾರ ತಗೋಬೇಕು ಅದನ್ನು ತಿರ್ದ ತಗೊಂಡು, ಮಂಜು ಅವರು ಆ ರೀತಿಯಾಗಿ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅನ್ನೋ ಥರ ಬಂದಾಗ ಅವರ ಸೈಲೆನ್ಸ್ ಏನಿದೆ, ಅಥವಾ ಅವರು ಈ ಹಿಂದೆ ಇರೋ ಅಗ್ರೆಷನ್ ಇಲ್ಲ, ಅಥವಾ ಮಂಜು ಅವರು ಮೊದಲಿನ ಥರ ಇಲ್ಲ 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 ಅನ್ನೋದು ಕೂಡ ಗೌತಮಿ ಅವ್ರ ಮೇಲೆ ತುಂಬ ಎಫೆಕ್ಟ್ ಆಯಿತು. ಅದು ಆಟ ಅಂತ ಬಂದಾಗ ಆ ಆಟ, ಫ್ರೆಂಡ್ಶಿಪ್ ಅಂತ ಬಂದಾಗ ಫ್ರೆಂಡ್ಶಿಪ್ ಅನ್ನೋ ಒಂದು ಗೊಂದಲ ಏನಿದೆ ಅದರಲ್ಲಿ ಎಲ್ಲರೂ ಕರೆಕ್ಟಾಗಿದ್ದರು, ಮಂಜು ಅವರು ಎಡವಿದ್ರು ಅಂತ ಅನಿಸ್ತು.
ಕಡೆಯದಾಗಿ ಸರ್, Bigg Boss ಶೋ ಮುಗೀತು, ಮುಂದೇನು ಸರ್, ಮುಂದೇನು ಪ್ಲ್ಯಾನ್ ಇದೆ? ನಿಮ್ಮ ಫ್ಯಾನ್ಸಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಈಗ Bigg Boss ಮನೇಲಿದ್ದಾಗ ನಾನು ಒಬ್ಬನೇ ಇದ್ದೆ. ಅಲ್ಲಿ ನಾನು ಒಬ್ಬನೇ ಇದ್ದಾಗ ಡಿಸಿಷನ್ ತಗೊಳ್ಳೋದಾಗಲಿ ಅಥವಾ ನನ್ನ ಹಿಂದೆ ಯಾವುದೇ ವಿಚಾರವಾಗಲಿ ಒಂದು ಅಳುಕಿರ್ತಿತ್ತು. ಅಂಥ ಕನ್ಫ್ಯೂಷನ್ ಧನರಾಜನ ನೀವು ನೋಡಿರ್ಬೋದು. ಬಟ್ ಇವಾಗ ತುಂಬ ಕ್ಲಿಯರ್, ಯಾವುದೇ ಕನ್ಫ್ಯೂಷನ್ ಇಲ್ಲ. ಒಂದು ಗುರಿ ಇದೆ, ಆ ಗುರಿಯ ಹಿಂದೆ ದೊಡ್ಡ ಶಕ್ತಿ ನಮ್ಮ ಆಡಿಯನ್ಸ್ ಇದ್ದಾರೆ. ಏನು ವೀಕ್ಷಕರಿಗೆ ಏನು ಸಪೋರ್ಟ್ ಮಾಡ್ತಿದ್ದಾರೆ, ಅಪ್ಪ ಮನಸ್ಸು ತುಂಬಿ ಬರುತ್ತೆ. ಅಂಥ ಶಕ್ತಿ ಇರಬೇಕಾದ್ರೆ ಯಾವನಿಗಾದರೂ ಆಗಲಿ ಹಿಂದೆ ಒಬ್ಬ ಅಷ್ಟು ಜನ ಶಕ್ತಿಯಾಗಿ ನಿಂತಿದ್ದಾರೆ ಅಂದಾಗ ಆ ಆ ನಿಂತಿರೋ ಶಕ್ತಿನೇ ಸಾಕು, ನಾವೇನಾದರೂ ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ನೀಡುತ್ತೆ. ನನ್ನ ಯೂಟ್ಯೂಬ್ ಏನಿದೆ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಆಗ್ತಿರೋ ಕಂಟೆಂಟ್ ಅದು ಆಬ್ವಿಯಸ್ಲಿ ಮುಂದುವರಿತಾನೆ ಇರುತ್ತೆ. ಅದ್ರ ಜೊತೆಗೆ ಒಂದಷ್ಟು ಆಫರ್ಗಳು, ರಿಯಾಲಿಟಿ ಶೋ ಇದೆ ಅಥವಾ ಸಿನಿಮಾಗಳು, ಅದರಲ್ಲಿ ನಾನು ನನ್ನನ್ನು ತೊಡಗಿಸ್ಕೊಂಡು ನಾನು ನನ್ನ ಕನಸೇನಿದೆ ಅದನ್ನು ಈಡೇರಿಸಬೇಕು, ಅದನ್ನು ಪ್ರೂವ್ ಮಾಡ್ಕೋಬೇಕು. ಎಲ್ಲರ ಪ್ರೀತಿ ಆಶೀರ್ವಾದ ಹೀಗೇ ಇರಲಿ. ನಾನು ಯಾವುದೇ ತಪ್ಪು ಮಾಡಿದರೂ ಅಥವಾ ನನ್ನಿಂದ ಗೊತ್ತಿಲ್ಲದೆ ತಪ್ಪಾಗಿದ್ರೆ ಅದನ್ನು ಕ್ಷಮಿಸಿ ಅಂತ ಹೇಳ್ತಾ ಎಲ್ರಿಗೂ ಲವ್ you.
S, ನಿಮ್ಮ ಜರ್ನಿಗೆ ವಿಶ್ ಆಲ್ the best ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಶೆಟ್ಟಿ ಜೊತೆ ಶ್ರುತಿ ರಿಪ್ಪನ್ಪೇಟೆ, Public TV, ಬೆಂಗಳೂರು.